ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಬದುಕಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಸೋಕೆ ಅರುಂಧತಿ ಹೊಸ ಪ್ಲಾನನ್ನೇ ಹೊಸ ಸಂಚುನೇ ಹೂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಕೆಂಡಾಮಂಡಲ ಆಗ್ತದಾಳೆ. ಹಾಗಿದ್ರೆ ಕರ್ಣನ ಬದುಕಲ್ಲಿ ಎಂಟ್ರಿ ಕೊಟ್ಟಿದ್ಯಾರು? ಅರುಂಧತಿ ತೋಡಿರೋ ಕೆಡ್ಡಾಗೆ ಬಿದ್ಲಾ ಸಾಹಿತ್ಯ? ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಆಫೀಸಲ್ಲಿದ್ದಾರೆ. ಆಫೀಸಲ್ಲಿದ್ದರೂ ಕೂಡ ಸಾಹಿತ್ಯನ ಮಿಸ್ ಮಾಡ್ಕೋತಿದ್ದಾರೆ. ಸಾಹಿತ್ಯ ಕೂಡ ಆಫೀಸ್ಗೆ ಹೋಗ್ಬೇಕು ಅಂತ ತರಾತುರಿಯಲ್ಲಿ ಎಲ್ಲ ಕೆಲಸನೂ ಕೂಡ ಮಾಡ್ಕೋತಿದ್ದಾಳೆ. ಆದ್ರೆ ಇಲ್ಲಿ ಕರ್ಣ ಮಿಸ್ ಮಾಡ್ಕೊಂಡಿದ್ದೆ ಸಾಹಿತ್ಯಗೆ ಕಾಲ್ ಮಾಡ್ತಾರೆ. ಸಾಹಿತ್ಯಗೆ ಕಾಲ್ ಮಾಡಿದ್ದೆ, ಏನ್ರಿ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ನಾನು ಒಂದು ವಸ್ತುನ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಕಾಲ್ ಮಾಡಿದೆ ಅಂದಾಗ, ಏನ್ರಿ ವಸ್ತು ಬಿಟ್ಟು ಹೋಗಿದ್ರಾ ನೀವು ಅಂತ ಸಾಹಿತ್ಯ ಕೇಳೋದಕ್ಕೆ ನನ್ನ ಹೃದಯ ಬಿಟ್ಟು ಹೋಗ್ಬಿಟ್ಟಿದ್ದೀನಿ, ನಿಮ್ಗೇನಾದರೂ ಕಾಣಿಸ್ತಾ ಅಂದಾಗ, ಹೌದೌದು ಹೃದಯ ಕಿಡ್ನಿ ಲಿವರ್ ಎಲ್ಲನೂ ಕೂಡ ಬಿಟ್ಟು ಹೋಗ್ಬಿಟ್ಟಿದ್ರಾ ಅಲ್ವಾ, ಹಾಗೆ ಹೇಗೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಮತ್ತೆ ಕರ್ಣ ಹಾಗೆ ಫೈಟ್ ಮಾಡೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ನಂತರ ಏನಿದು ರೀ, ಆಫೀಸಿಗೆ ಬಂದು ನಿಮ್ಮನ್ನ ಮಿಸ್ ಮಾಡ್ಕೊಂಡು ಕಾಲ್ ಮಾಡಿದ್ರೆ ಈ ರೀತಿ ಎಲ್ಲ ಜಗಳ ಮಾಡ್ತೀರಲ್ಲ ನೀವು ಅಂತ ಹೇಳ್ತಿದ್ದಾಗೆ ಅಲ್ಲಿಗೆ ಭರತ್ ಬರ್ತಾರೆ. ಭರತ್ ಬರ್ತಿದ್ದಾಗೆ ಪ್ಲೇಟೇ ಚೇಂಜ್ ಮಾಡಿಬಿಡ್ತಾರೆ ಕರ್ಣ. ಏನ್ರಿ ಇದು, ಆಫೀಸಿಗೆ ಬಂದು ಇನ್ನು ಸ್ವಲ್ಪ ಹೊತ್ತಾಗಿಲ್ಲ, ಆಲ್ರೆಡಿ ಕಾಲ್ ಮಾಡಿ ತೊಂದರೆ ಕೊಡ್ತಿದ್ರಲ್ಲ, ಏನಿದು ಆಫೀಸಲ್ಲಿ ಇದ್ದೀನಿ ಅರ್ಥ ಆಗಲ್ವಾ ನಿಮಗೆ, ತೊಂದರೆ ಕೊಡಬಾರ್ದು ಅಂತ ಅಂತ ಹೇಳಿದ್ದೆ. ಸಾಹಿತ್ಯ ಕಾಲ್ ಮಾಡಿ ತೊಂದರೆ ಕೊಟ್ಟು ಇರಿಟೇಟ್ ಮಾಡ್ತಿದ್ದಾರೆ, ಅದಕ್ಕೆ ಮಾತಾಡ್ತಿದ್ದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಿದ್ದಾರೆ. ಕರ್ಣ ಏನಪ್ಪಾ ಇದು, ತಾವೇ ಕಾಲ್ ಮಾಡಿ ಈಗ ನಾನೇ ಕಾಲ್ ಮಾಡಿದ್ದೀನಿ ಅನ್ನೋ ರೀತಿ ಮಾತಾಡ್ತಿದ್ದಾರೆ ಅಂತ ಸಾಹಿತ್ಯ ಅನ್ಕೋತಾಳೆ. ನಂತರ ಭರತ್, ಅಯ್ಯೋ ಅಣ್ಣ ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ಪಾಪ ನೀನು ಅದಕ್ಕೆ ಮಿಸ್ ಮಾಡ್ಕೋತದ, ಅದೇ ಕಾರಣಕ್ಕೆ ಕಾಲ್ ಮಾಡಿದಲ್ವಾ, ಇದೆಲ್ಲ ಕಾಮನ್ ಸಹಜ, ಅರ್ಥ ಆಗತ್ತೆ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಗ್ರೀಷ್ಮ ಬರ್ತಾಳೆ. ಗ್ರೀಷ್ಮ ಬಂದಿದ್ದ, ಹೌದು ಹೌದು ಪ್ರೀತಿ ಮಾಡ್ಕೊಳ್ಳೋರು ಎಷ್ಟು ಚೆನ್ನಾಗಿ ಮಿಸ್ ಮಾಡ್ಕೋತಾರೆ ಅಂತ ತುಂಬಾ ಚೆನ್ನಾಗಿ ನಂಗೆ ಅರ್ಥ ಆಗತ್ತೆ, ಪ್ರೀತಿ ಮಾಡಿದವರು ಹತ್ರ ಇಲ್ಲ ಅಂದಾಗ ತುಂಬಾನೇ ಮಿಸ್ ಮಾಡ್ಕೋತಿದೀವಿ ಅಂತ ತುಂಬಾ ಫೀಲ್ ಆಗ್ತಿರತ್ತ ಅಲ್ವಾ ಅಂತ ಹೇಳಿ ಗ್ರೀಷ್ಮ ಭರತ್ಗೆ ಹೇಳ್ತಿದ್ದಾಳೆ. ನಂತರ ಇಲ್ಲಿ ಗ್ರೀಷ್ಮ ಬರ್ತಿದ್ದಾಗೆ ಹೋಗಮ್ಮ, ಸ್ವಲ್ಪ ಭರತ್ನ ಕರ್ಕೊಂಡು ಹೋಗು ಅಂತ ಹೇಳಿ ಕರ್ಣ ಭರತ್ನ ಗ್ರೀಷ್ಮ ಜೊತೆ ಕಳಿಸ್ಬಿಡ್ತಾರೆ. ನಂತರ ಇಲ್ಲಿ ಏನ್ರಿ ಇದು, ನಿಮ್ಗೇನ್ ಮಾಡೋ ಕೆಲ್ಸ ಇಲ್ವಾ, ಹೋಗ್ರಿ ಒಂದಷ್ಟು ಕೆಲ್ಸ ಕೊಟ್ಟಿದ್ದೀನಿ ಹೋಗಿ ಮಾಡಿ, ಫೈಲ್ನೆಲ್ಲ ರೆಡಿ ಮಾಡಿ ಅಂತದಾಗೆ, ಅಯ್ಯೋ ಕಾಫಿಗೆ ಹೋಗೋಣವಾ ಅಂದಾಗ, ಏನ್ರಿ ಕಾಫಿಗೆ ಹೋಗ್ಬೇಕಾ, ಕೆಲ್ಸ ಕೊಟ್ಟು ಕೆಲ್ಸ ಮಾಡಿ ಅಂದ್ರೆ ಕಾಫಿ ಕುಡಿಯೋಕೆ ಬರೋರು ನೀವು ಇಲ್ಲಿಗೆ ಯಾಕೆ ಬಂದು ಸೇರ್ಕೊಂಡ್ರು, ಕಾಫಿ ಡೇ ಎಲ್ಲ ಎಲ್ಲೋ ಕೆಲ್ಸಕ್ಕೆ ಸೇರ್ಕೋಬೇಕಾಗಿತ್ತು, ಸುಮ್ಮನೆ ಹೋಗ್ರಿ ನೀವು ಅಂತ ಹೇಳಿ ಇಲ್ಲಿ ಗ್ರೀಷ್ಮನ ತಳ್ಳ ಹಾಕ್ತಿದ್ದಾರೆ. ಈ ಕಡೆ ಬರುತ್ತಾ ಇಲ್ಲಿ ಭರತ್ಗಂತೂ ಕಿರುಕುಳ ಆಗ್ಬಿಟ್ಟಿದೆ ಗ್ರೀಷ್ಮ ಇಂದ, ಯಾಕಾರು ಬಂದು ಸೇರ್ಕೊಂಡು ನನ್ನ ತಲೆ ತಿಂತಿದಾರು ಅಂತ. ಆತ ಕಡೆ ಅದು ಮತ್ತೆ ಆಮ್, ಸಿಂಚು ಇಬ್ರು ಕೂಡ ಊಟಕ್ಕೆ ಬಂದು ಕುತ್ಕೋಬೇಕು ಅನ್ಕೋತಾರೆ. ಬಟ್ ಆಯಿನ ನೋಡಿದ ಹಾಗೆ ಹೋಗ್ತಿರ್ತಾರೆ. ಬಟ್ ಆಯಿ ಬಂದದ ಇಲ್ಲಿ ಅದು ಮತ್ತೆ ಸಂಜು ಎಲ್ಲಿಗೆ ಹೋಗ್ತೀರಾ, ಬನ್ನಿ ಕೂತ್ಕೊಳ್ಳಿ ಊಟ ಮಾಡಿ ಅಂತಿದ್ರೆ, ಇಲ್ಲ ನಮಗೆ ಹೊಟ್ಟೆ ಹಸ್ವಾಗ್ತಿಲ್ಲ ಅಂತಾರೆ. Because ಹಿಂದೆ ದಿನ ತಾನೇ ಆಯಿ, ಅಯ್ಯೋ ಕಳ್ಳರ ಮಕ್ಕಳು ಕಳ್ಳರೆ ಅಲ್ವಾ, ಇಂಥ ಕಳ್ಳರ ಮಕ್ಳಿಗಂತೂ ಈ ರೀತಿ ನಾಚಿಕೆ ಮಾನ ಮರ್ಯಾದೆನೇ ಇರೋದಿಲ್ಲ, ಹಾಗೆ ಹೀಗೆ ಅಂತ ತುಂಬ ಚುಚ್ಚು ಮಾತನ್ನ ಆಡಿರ್ತಾರೆ ಅದು ಮತ್ತೆ ಸಿಂಚು ಬಗ್ಗೆ. ಆದ್ರೆ ಇವತ್ತು ಅವರನ್ನ ಎಷ್ಟು ಉಪಚಾರ ಮಾಡ್ತಿದ್ದಾರೆ, ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಿದ್ದಾರೆ. ಬನ್ನಿ ಕುತ್ಕೊಳ್ಳಿ, ನಾನೇ ಬಡಿಸ್ತೀನಿ ಅಂತಿದ್ದಾರೆ. ಸಾಹಿತ್ಯ ಅದನ್ನೆಲ್ಲ ನೋಡ್ತಿದ್ದಾರೆ. ತದನಂತರ ಇಲ್ಲಿ ಅದು ಮತ್ತೆ ಸಿಂಚುಗೆ ಶಾಕ್ ಆಗ್ತದೆ. ಏನಾಗಿದೆ ಇವತ್ತು, ಇವ್ರಿಗೆ ಇಷ್ಟು ಮಟ್ಟಿಗೆ ನಮ್ಮನ್ನ ಕೇರ್ ಮಾಡ್ತಿದಾರಲ್ಲ ಅಂತ ಹೇಳಿ ಅದು ಮತ್ತೆ ಸಿಂಚುಗೆ ಅನ್ಸತ್ತೆ. ನಂತರ ಆಯಿ ತಗೋ ತಿನ್ನು ಅದು ಅಂತ ಹೇಳಿ ಸಿಂಚುಗೆ ನಿನ್ಗೇನ್ ಬೇಕು ನಾನೇ ತಿನ್ನಿಸ್ತೀನಿ ಅಂತೆಲ್ಲ ಪ್ರೀತಿ ತೋರಿಸ್ತಿದ್ದಾರೆ. Because ಇದಕ್ಕೆಲ್ಲ ಕಾರಣ ಪ್ರಸನ್ನ ಅವರ ಮಕ್ಕಳು ಅಂತ. ಈಗ ಪ್ರಸನ್ನ ತನ್ನ ಮಗ ಅಂದಮೇಲೆ ಇವರು ಅವರ ಮೊಮ್ಮಕ್ಳಲ್ವಾ, ಅದೇ ಕಾರಣಕ್ಕೆ ಮೊಮ್ಮಕ್ಕಳು ಅನ್ನೋ ಪ್ರೀತಿಯಿಂದಾಗಿ ಇಲ್ಲಿ ಆಯಿ ಮಾತನಾಡ್ತಿದ್ರೆ ಈ ಕಡೆ ಸಿಂಚುಗೆ ತುಂಬಾ ಬೇಜಾರಾಗ್ಬಿಡತ್ತೆ. ತಕ್ಷಣ ಅಲ್ಲಿಂದ ಹೋಗ್ಬಿಡ್ತಾಳೆ. ತಕ್ಷಣ ಸಾಹಿತ್ಯ ಕೂಡ ಸಿಂಚು ಹತ್ರಕ್ಕೆ ಹೋಗ್ತಾಳೆ. ಸಿಂಚು ತುಂಬಾನೇ ಅಳ್ತಿರ್ತಾರೆ. ಯಾಕೆ ಅಳ್ತಿದ್ಯಾ ಸಿಂಚು, ಅಳ್ಬೇಡ, ಏನು ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ ಅಂದಾಗ ಯಾಕೆ ಬಂದು ಯಾಕೆ ಮಾತಾಡ್ತಿದ್ಯಾ ಸಾಹಿತ್ಯ, ದಯವಿಟ್ಟು ನನ್ನ ಒಬ್ಬಂಟಿಯಾಗಿ ಬಿಟ್ಬಿಡು, ನಿಜವಾಗ್ಲೂ ನನ್ಗೆ ಎಷ್ಟು ಇರಿಟೇಟ್ ಆಗುತ್ತೆ ಗೊತ್ತಾ, ನಿಜವಾಗ್ಲೂ ಯಾರಾದ್ರೂ ಆ ತಪ್ಪನ್ನ ಮಾಡಿ ಯಾರಾದ್ರೂ ಸಾಯಿಸಿದ್ರೆ ಅಂಥವ್ರ ಮಕ್ಳ ಕತೆ ಏನಾಗ್ಬೋದು ಅಂತ ನೀನು ಯೋಚನೆ ಮಾಡಿದ್ಯಾ? ನನ್ನಪ್ಪ ಅಂತ ಕೆಲಸ ಮಾಡಿದ್ದಾರೆ, ನಮ್ಗೆ ಎಷ್ಟು ಮುಜುಗರ ಆಗ್ತಿದೆ ಅಂತ ಗೊತ್ತಾ? ನಿನ್ಗೇನಾದ್ರೂ ಆ ಮುಜುಗರ ಆಗ್ತಿದ್ಯಾ? ನಿನ್ಗೆ ಯಾಕಂತ ಮುಜುಗರ ಆಗುತ್ತೆ? ಯಾಕಂದ್ರೆ ನಿನ್ ತಂದೆ ಅಂತ ತಪ್ಪನ್ನ ಮಾಡಿಲ್ವಲ್ಲ, ನಾವು ತಾನೇ ಇದನ್ನೆಲ್ಲ ಹೆದರ್ಸ್ಬೇಕಾಗಿರೋದು. ನಿನ್ಗೆಲ್ಲಿ ಗೊತ್ತಾಗತ್ತೆ ಈ ಒಂದು ಮುಜುಗರ ಸಂಕಟ ಏನು ಅಂತ? ದಯವಿಟ್ಟು ನನ್ಗೆ ಪಾಪ ಪಾಪಚ್ಚಿ ಅನ್ನೋ ರೀತಿ ಅನುಕಂಪ ತೋರ್ಸೋಕ್ ಬರ್ಬೇಡ, ಇದು ಯಾವ್ದು ಕೂಡ ನಂಗೆ ಇಷ್ಟ ಆಗೋದಿಲ್ಲ, ತುಂಬಾ ಅಂದ್ರೆ ತುಂಬಾ ಸಿಟ್ಟು ಬರುತ್ತೆ, ತುಂಬಾ ಬೇಜಾರಾಗತ್ತೆ, ದಯವಿಟ್ಟು ಸಾಹಿತ್ಯ ಇಲ್ಲಿಂದ ಹೊರಟ್ಬಿಡು ಅಂತ ಹೇಳಿ ಇಲ್ಲಿ ಸಂಚು ಸಾಹಿತ್ಯನ ಕಳಿಸ್ಬಿಡ್ತಾರೆ. ಇಲ್ಲಿ ಸಾಹಿತ್ಯಗೆ ಅರ್ಥ ಆಗತ್ತೆ. ಅದೇ ಕಾರಣಕ್ಕೆ ಭರತ್ಗೆ ಕಾಲ್ ಮಾಡ್ತಾರೆ. ಭರತ್ಗೆ ಕಾಲ್ ಮಾಡಿ, ಭರತ್ ನಿನ್ನಿಂದ ಏನಾದ್ರೂ ಆಗುತ್ತಾ, ಪಾಪ ಸಂಚು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ, ಅದಕ್ಕೋಸ್ಕರ ತುಂಬಾ ಅಪ್ಸೆಟ್ ಆಗಿ ಕಣ್ಣೀರ್ ಹಾಕ್ತಿದ್ಲು, ಅವಳನ್ನ ಯಾವ ರೀತಿ ಆದ್ರೂ ಎಂಗೇಜ್ ಮಾಡ್ಬೇಕು, ಆಗ ಅವಳ ಮನಸ್ಥಿತಿ ಕೂಡ ಸರಿ ಹೋಗುತ್ತೆ ಅಂದಾಗ ಸರಿ ಆಯ್ತು, ಅದಕ್ಕೆ ನಾನು ಕೂಡ ಮಾತಾಡ್ಬೇಕು ಅಂತಾನೆ ಅನ್ಕೊಂಡಿದ್ದೆ, ಆ ಖಂಡಿತವಾಗ್ಲೂ ನಾನೇನೋ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಸಂಚುಗೆ ಕಾಲ್ ಮಾಡಿದೆ, ಸಂಚು ಏನ್ ಮಾಡ್ತಿದ್ಯಾ, ಸ್ವಲ್ಪ ಅರ್ಜೆಂಟ್ ಇದೆ, ನನ್ನ ಆಫೀಸಿಗೆ ಬರ್ತೀಯಾ ಅಂತದಾಗೆ ಸರಿ ಆಯ್ತು ಬರೋದ್ ಬರ್ತೀನಿ ಅಂತ ಹೇಳಿ ಸಂಚು ಹೊರಟು ನಿಂತಿದ್ದಾಳೆ. ಇದನ್ನ ನೋಡಿದ ಸಾಹಿತ್ಯಗೆ ತುಂಬಾ ಖುಷಿ ಆಗತ್ತೆ. ಸಂಚು ಎಲ್ಲೋ ಹೋಗ್ತಿದ್ದಾಳೆ, ಹಾಗಿದ್ರೆ ಖಂಡಿತವಾಗ್ಲೂ ಕೂಡ ಭರತೆ ಫೋನ್ ಮಾಡಿ ಕರೆದಿರ್ಬೇಕು ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ಭರತ್ಗೆ ಕಾಲ್ ಮಾಡ್ತಾರೆ. ಭರತ್ ಕೂಡ ಹೌದು ಅದಕ್ಕೆ ನಾನೇ ಕರೆದಿದ್ದು ಅಂತ ಕೂಡ ಹೇಳ್ತಾರೆ. ಸಾಹಿತ್ಯಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ. ನಂತರ ಇಲ್ಲಿ ಸಾಹಿತ್ಯ ಎಲ್ಲ ಅಡ್ಗೆ ಮಾಡ್ತಿದ್ದಾರೆ. ಪಾಪಮ್ಮಜ್ಜಿ ಕೂಡ ಅಲ್ಲೇ ಇದ್ದಾರೆ. ರಾಜೇಂದ್ರ ಪ್ರಸಾದ್ ಕೂಡ ಬಂದಿದ್ದೆ. ಏನಮ್ಮ ಮಾಡ್ತಿದ್ಯಾ ಅಂದಾಗ ಇವತ್ತು ನಾನೇ ಆಫೀಸ್ಗೆ ಊಟ ತಗೊಂಡು ಹೋಗೋಣ ಅಂತ ಅಡ್ಗೆ ಪ್ರಿಪೇರ್ ಮಾಡ್ತಿದ್ದೆ ಮಾವ ಅಂದಾಗ ತುಂಬಾ ಖುಷಿ ಆಗ್ತದೆ ಅಮ್ಮ, ನಿನ್ನ ಹಾರೈಕೆಯಿಂದಾನೆ ಪಾಪಮ್ಮ ಇಷ್ಟು ಬೇಗ ಗೆಲ್ವ ಆಗ್ತಿರೋದು, ಏನ್ ಪಾಪಮ್ಮ ನೀವು ಅಡ್ಗೆ ಮಾಡೋಕ್ ಆಗ್ತಿಲ್ಲ, ನಾನು ಮಾಡ್ಬೇಕು ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ ಅಂತ ರಾಜೇಂದ್ರ ಪ್ರಸಾದ ಕೇಳ್ತಿದ್ದಾರೆ. ಈ ಕಡೆ ಪಾಪಮ್ಮ ಕೂಡ ಹಾಗೆ ನಗ್ತಿದ್ದಾರೆ. ನಂತರ ಸರಿ ಆಯ್ತು, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೋಗ್ತಿದ್ದಾಗೆ ಆಯಿ ಎಲ್ಲ ಬರ್ತಾರೆ. ಏನ್ ಮಾಡ್ತಿದ್ಯಾ ನೀನಿಲ್ಲಿ ಆ ಹೋ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಆಫೀಸ್ಗೆ ಊಟ ತಗೊಂಡು ಹೋಗೋಣ ಅಂತ ಅಡ್ಗೆ ಪ್ರಿಪೇರ್ ಮಾಡ್ತಿದ್ದೆ ಆಯಿ ಅಂತ ಸಾಹಿತ್ಯ ಹೇಳಿದಾಗ ಹೌದೌದು ನೀನ್ ಮಾಡೋ ಕೆಲಸ ಎಲ್ಲ ಇದೆ, ಎಲ್ಲರ ಮನಸ್ಸನ್ನ ಗೆಲ್ಬೇಕು ಅಂತ ನಾಟಕ ಮಾಡ್ತಿದ್ಯಾ, ಎಲ್ಲರಿಗೂ ಐಸಿಟ್ಟು ಈ ರೀತಿ ಎಲ್ಲ ಎಲ್ಲರ ಮನಸ್ಸನ್ನ ಓಲೈಸ್ಬೇಕು ಅಂತ ಈ ರೀತಿ ಎಲ್ಲ ಡ್ರಾಮಾ ಮಾಡ್ತಿದ್ಯಾ ಅಲ್ವಾ, ಇದೇ ಆಗೋಯ್ತು ನಿಂದು ಮತ್ತೆ ಆ ಕೆಲಸದವ್ರದ್ದು ಇಬ್ರದ್ದು ಕೂಡ ಅಂತ ಹೇಳಿ ಆಯಿ ಮಾತನಾಡ್ತಿದ್ದಾರೆ. ಇಲ್ಲಿ ಸಾಹಿತ್ಯ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಅಂತ ಕೇಳ್ತಿದ್ರು. ಇಲ್ಲಿ ಆಯಿ ಮಾತುಗಳು ನಿಲ್ತಾನೆ ಇಲ್ಲ. ತದನಂತರ ಅಲ್ಲಿ ಅಡುಗೆ ಪ್ರಿಪೇರ್ ಮಾಡ್ತಿದ್ದಂತ ಅಡುಗೆನ ಕೆಳಗಡೆ ಚೆಲ್ಬಿಡ್ತಾರೆ. ಆಯಿ ಏನ್ ಮಾಡ್ಬಿಟ್ರಿ ಆಯಿ ಅಂದಾಗ, ಏನ್ ಮಾಡ್ಬಿಟ್ರೆ ಕೈ ತಾಗಿ ಬಿದ್ದೋಯ್ತಪ್ಪ, ಮತ್ತೆ ಮಾಡ್ಕೊಂಡ್ರಾಯ್ತು, ಅದ್ರಲ್ಲಿ ಏನಿದೆ, ನಾನೇ ಬೇಕು ಅಂದಾಗೆ ಬೀಳ್ಸಿದ್ದೀನಿ ಅನ್ನೋ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳಿ ಆಯಿ ಅಲ್ಲಿಂದ ಹೊರಟು ಅರುಂಧತಿ ಹತ್ರಕ್ಕೆ ಹೋಗ್ತಾರೆ. ನನ್ಗೆ ಗೊತ್ತು ಆಯಿ, ನೀವು ಈ ವಿಷಯನ ಅರುಂಧತಿ ಅತ್ತೆಗೆ ಹೇಳ್ಬೇಕು ಅಂತ ಹೋಗ್ತಿದ್ರ, ಖಂಡಿತ ನನಗೂ ಕೂಡ ಅದೇ ಬೇಕಾಗಿದೆ, ನೀವು ಹೋಗಿ ಅರುಂಧತಿ ಅತ್ತೆಗೆ ಹೇಳಿ, ಅವರು ಕೂಡ ನನ್ನ ಆಫೀಸ್ಗೆ ಹೋಗ್ತಾಳೆ ಅಂತಾನೆ ಅನ್ಕೊಳ್ಳಿ, ಆ ನಂತರ ನಾನು ಅರುಂಧತಿ ಅತ್ತೆ ವಿರುದ್ಧ ಇರೋ ಸಾಕ್ಷಿಗಳನ್ನ ತಗೊಂಡ್ ಬರ್ತೀನಿ ಅಂತ ಅರುಂಧತಿ ಮತ್ತೆ ಆಯಿ ಏನ್ ಕುತಂತ್ರ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿರ್ತಕ್ಕಂಥ ಸಾಹಿತ್ಯ ಅವರ ಒಂದು ಕುತಂತ್ರವನ್ನ ಅರಿತು ಈ ರೀತಿ ತನಗ್ ತಾನೇ ಮಾತನಾಡ್ಕೋತಾರೆ. ತದನಂತರ ಅಲ್ಲಿ ಆಯಿ ಹೋಗಿದ್ದೆ ಅರುಂಧತಿ ಹತ್ರ, ಇಲ್ಲಿ ಸಾಹಿತ್ಯ ಆಫೀಸ್ಗೆ ಹೋಗ್ತಿದ್ದಾಳೆ, ಅಡ್ಗೆ ಪ್ರಿಪೇರ್ ಮಾಡ್ಕೊಂಡಿದ್ದೆ, ಅವಳದು ಅತಿ ಆಗಿದೆ, ಅವಳಿಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕು, ಜೊತೆಗೆ ನಿನ್ ಗಂಡ ಬೇರೆ ನಿನ್ನ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಪೀಡಿಸ್ತಿದ್ದಾನೆ ಅಂದಾಗ ಇದೆಲ್ಲ ಸಾಹಿತ್ಯನೇ ಹೇಳ್ಕೊಟ್ಟು ಮಾಡಿಸ್ತಿರೋದು, ಖಂಡಿತವಾಗ್ಲೂ ಅವಳಿಗೆ ಹೇಗ್ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತಿದೆ ಅಂದಾಗ ನಾನೇ ಅವಳಿಗೆ ಸರಿಯಾಗಿ ಹೋಗಿ ಬೈತೀನಿ ಅಂತ ಹೇಳ್ತಾರೆ. ಬೇಡ ಆಯಿ, ನನಗೆ ಗೊತ್ತಿದೆ ಅವಳಿಗೆ ಯಾವ ರೀತಿ ಪಾಠ ಕಲಿಸ್ಬೇಕು ಅಂತ ಅರುಂಧತಿ ಹೇಳ್ತಾರೆ. ತದನಂತರ ಇಲ್ಲಿ ಕರ್ಣನ ಆಫೀಸ್ಗೆ ಒಂದು ಹುಡುಗಿ ಬಂದಿದ್ದಾರೆ, ಅವರನ್ನ ಅಪಾಯಿಂಟ್ ಮಾಡ್ಕೋತಿದ್ದಾರೆ ಕರ್ಣ. ಅದೇ ಟೈಮ್ಗೆ ಅಲ್ಲಿ ಸಾಹಿತ್ಯ ಎಂಟ್ರಿ ಕೊಡ್ತಿದ್ದಾಳೆ. ಆ ಹುಡುಗಿ ಕೂಡ ಇವತ್ತಿಂದಾನೇ ನನ್ನ ಕೆಲ್ಸಕ್ಕೆ ಜಾಯಿನ್ ಆಗ್ತೀನಿ ಕರ್ಣ ಅಂತ ಹೇಳಿ ಹ್ಯಾಂಡ್ ಶೇಕ್ ಮಾಡ್ತಿದ್ದಾರೆ. ಇಲ್ಲಿ ಅದನ್ನ ನೋಡಿದ ಸಾಹಿತ್ಯ ಕೆಂಡಾಮಂಡಲ ಆಗ್ತಿದ್ದಾರೆ, ಉರ್ತೋಗ್ತದೆ. ಹಾಗಿದ್ರೆ ಇಲ್ಲಿ ಅರುಂಧತಿನೇ ಆಕೆಯನ್ನ ಆಫೀಸ್ಗೆ ಕಳ್ಸಿರುವುದು. ಹಾಗಿದ್ರೆ ಆಕೆಯನ್ನ ನೋಡಿದ ಸಾಹಿತ್ಯ ಕೆಂಡ ಕಾರಿದ್ದ ಇಬ್ಬರ ಬದುಕಲ್ಲಿ ಕೂಡ ಗೋಡೆ ಕಟ್ಬಿಡ್ತಾರ ಅರುಂಧತಿ ಸಾಹಿತ್ಯ ಮತ್ತೆ ಕರ್ಣನ ಬದುಕಲ್ಲಿ, ಅಥವಾ ಹೋಗಿರ್ತಕ್ಕಂಥ ಸಾಹಿತ್ಯ ಅರುಂಧತಿ ವಿರುದ್ಧ ಸಾಕ್ಷಿ ಕಲೆ ಹಾಕಿದ್ದೆ ಮನೆಗೆ ಬಂದಿದ್ದ ಅರುಂಧತಿಯ ಮೇಲೆ ಚಾಟಿ ಏಟನ್ನ ಬೀಸ್ತಾರ.